ಗೆಳತಿ, ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
Good morning Karnataka, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಮ್ಮೂರಿಗೆ ಚನ್ನಪಟ್ಟಣ, ಬೊಂಬೆನಾಡು ಚನ್ನಪಟ್ಟಣಕ್ಕೆ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಸಮೇತ. ನಮ್ಮ ಬ್ಲ ವ್ಲಾಗ್ ನೋಡಿ ಹರಸಿ ಹಾರೈಸಿ. ಮನೆಯಲ್ಲಿ ಪೂಜೆ ಮಾಡಿ ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಾ ಇದ್ದೀವಿ. ಹಸಿರು ತುಂಬಿದ ನಾಡು ನೋಡಿ, ಇದೇ ದಶವಾರ, ಚನ್ನಪಟ್ಟಣ ತಾಲೂಕು, ನಮ್ಮ ಗ್ರಾಮ. ಎಷ್ಟು ಸುಂದರವಾಗಿದೆ ಹಳ್ಳಿ, ತುಂಬ ಸುಂದರವಾಗಿರುತ್ತೆ. ಸಿಟಿಯ ಜಂಜಾಟ ಇರಲ್ಲ. ಕಾರು ಎಲ್ಲ ಜಾಸ್ತಿ ಆಗಿದೆ, ಸಿಟಿ ಥರ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಾಗರಿಕತೆ ಬೆಳೆದಂಗೆಲ್ಲ ನಾವು ಅಪ್ಡೇಟ್ ಆಗಬೇಕಷ್ಟೇ. ನೋಡಿ, ಇದು ನಮ್ಮ ಮನೆ ಸ್ನೇಹಿತರೆ. ಈಗ ಮನೆ ದೇವರು ಹುಚ್ಚಮ್ಮ ಅಂತ ನಮ್ಮ ಮನೆ ದೇವರು. ಅದು ವರ್ಷಕ್ಕೊಂದ್ಸಲಿ ಪೂಜೆ ಮಾಡಿಸ್ತೀವಿ. ಗದ್ದಿಗೆ ಅದು ಆ್ಯಕ್ಚುಲಿ ತುಂಬ ಪವರ್ಫುಲ್ ದೇವರು. ಎಲ್ಲ ಹೀಗೆ ತಗೊಂಡೋಗಿ ಗದ್ದಿಗೆ ಮುಂದೆ ಇಟ್ಟು ಪೂಜೆ ಮಾಡಿಸ್ಕೊಂಬರ್ತೀವಿ. ನೋಡಿ, ಇದು ನಮ್ಮ ಮನೆ ದೇವರು. ಇದು ಕಣ್ವ ಡ್ಯಾಮ್ ಎಲ್ಲರಿಗೂ ಗೊತ್ತಿರ್ಬೋದು, ಅದ್ರ ಪಕ್ಕನೇ ಇರೋದು ದಶವಾರ. ಬಿ ಸರೋಜಾದೇವಿ ಅವರ ಚಿತ್ರನಟಿ, ಅವರು ಊರು ಇದು ದಶವಾರ. ಇದೆ ನೋಡಿ ನಮ್ಮ ಮನೆ ದೇವರು ಹುಚ್ಚಮ್ಮ. ಇದು ಅಮ್ಮನವ್ರಿಗೆ ವರ್ಷಕ್ಕೊಂದೇ ಸಲ ಪೂಜೆ ಆಗೋದು. ಇದನ್ನು ಮಾಡಿ ಉಪವಾಸ ಇದ್ದು ಅಮ್ಮನವ್ರಿಗೆ ಪೂಜೆ ಮಾಡಿಸಿದ ಮೇಲೆ ಮತ್ತೆ ಇನ್ನೊಂದು ಗ್ರಾಮ ದೇವತೆ, ನಮ್ಮ ಮನೆ ದೇವತೆ ಇನ್ನೊಂದಿದೆ, ಮುತ್ಯಾಲಮ್ಮ ದೇವಿ ಅಂತ.
ಆಂಜನೇಯ.
ಅಲ್ಲಿಗೆ ಹೋಗಿ ಅಲ್ಲೂ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಇದು ನಮ್ಮ ಮನೆ. ಮನೇಲಿ ಪೂಜೆ ಮಾಡಿ ನಮ್ಮ ಫಾದರು ಬೆಸ್ಕಾಮ್ ರಿಟೈರ್ಡ್ ಎಂಪ್ಲಾಯಿ, ಪಾಪ ಊರಲ್ಲಿ ಸೇರ್ಕೊಂಡಿದ್ದಾರೆ. ಆರಾಮಾಗೆ ವ್ಯವಸಾಯ ಮಾಡಿಕೊಂಡು ಹಳ್ಳಿ ಸೊಗಡನ್ನ ಸವಕೊಂಡು ಸಕ ಆರಾಮಾಗಿದ್ದಾರೆ ಅವರು. ನಾವು ನೋಡಿ ಬೆಂಗಳೂರು ಜಂಜಾಟ, ಹಿಂಸೆ ಅಲ್ವಾ. ನಮ್ಮ ಚಿಕ್ಕಪ್ಪ ಅವರು ಇವರು, ಚಿಕ್ಕಮ್ಮ ಅವರು ಬೆಂಗಳೂರಿಂದ ಬಂದಿದ್ದಾರೆ ಪೂಜೆ ಮಾಡ್ಸೋಕ್ಕೆ. ಇವರು ನಮ್ಮ ಶ್ರೀಮತಿ. ಇದು ನೋಡಿ, ಇದು ನಮ್ಮ ಮನೆ ದೇವರು ಇನ್ನೊಂದು ಮುತ್ಯಾಲಮ್ಮ ಅಂತ, ಮುತ್ಯಾಲಮ್ಮ ದೇವಿ. ಇದಕ್ಕೆ ಅವಾಗ ಅವಾಗ ಪೂಜೆ ಪೂಜೆ ಕೊಡ್ತಾ ಇರ್ತೀವಿ. ದೀಪಾವಳಿಲಿ ದೀಪ ಅಂಟಿಸಿ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ನಮ್ಮ ಪವರ್ಫುಲ್ ದೇವರು, ನಮ್ಮದು ಇಷ್ಟವಾದ ದೇವರು ಅಮ್ಮನವರು, ಪಾರ್ವತಿ ಅವತಾರ ಅಮ್ಮ. ನೋಡಿ, ಆದಿಶಕ್ತಿ ಪಾರ್ವತಿ ಅವತಾರ, ಹಾಗೆ ಅವರ ಮಗ ಗಣೇಶ. ನೋಡಿ, ನಮ್ಮ ಫಾದರು ಮದರು ಕಾಯಿ ಕಡುಬು ಅಂತ ಮಾಡ್ತಾರೆ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ. ಕಡುಬು ಮಾಡ್ತಿದ್ದಾರೆ ಮಗಳಿಗೆ, ಮಗನಿಗೆ, ಸೊಸೆಗೆ, ಮೊಮ್ಮಕ್ಕಳಿಗೆ ಕೊಡೋಕ್ಕೆ. ನೋಡಿ, ಚೆನ್ನಾಗಿ ಮಾಡ್ತಾರೆ. ನಮಗೆ ದೇವರಾಣೆಗೂ ಬರೋಲ್ಲ ಸ್ವಾಮಿ.